ವಿಶ್ವದಲ್ಲಿ ಅತ್ಯಂತ ಶ್ರೀಮಂತ ಕ್ರೀಡಾ ಸಂಸ್ಥೆಗೆ ಒಂದು ಆನ್ಲೈನ್ ಗೇಮ್ಸ್ ಚಟ ಹಿಡಿಸುವಂತ ಕಂಪನಿಯ ಪ್ರಾಯೋಜಕತ್ವ ಪಡೆಯುವಂತಹ ಅನಿವಾರ್ಯತೆ ಏನಿದೆ? ಸೆಲೆಬ್ರಿಟಿಗಳು ಮತ್ತು ಪ್ರಭಾವಿಗಳು ದುಡ್ಡಿಗಾಗಿ ತಮ್ಮ ಅಭಿಮಾನಿಗಳಿಗೆ ಯಾಕೆ ಮೋಸ ಮಾಡ್ತಿದ್ದಾರೆ? ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ಗೇಮ್ಗಳಿಗೆ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಯುವಕರು ಬಲಿಪಶುಗಳಾಗಿದ್ದಾರೆ? ಹೇಗೆ ಅವರೆಲ್ಲ ಈ ಆಟಗಳ ಗೀಳಿಗೆ ಬಿದ್ದು ತಮ್ಮ ಹಣವನ್ನ ಕಳೆದುಕೊಳ್ಳೋದು ಮಾತ್ರ ಅಲ್ಲದೆ ಬದುಕನ್ನೇ ನಾಶ ಮಾಡ್ಕೊಳ್ತಿದ್ದಾರೆ. ಈ ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ಗೇಮ್ಗಳು ಮದ್ಯ ವ್ಯಸನಕ್ಕಿಂತಲೂ ಕೂಡ ತೀರಾ ಅಪಾಯಕಾರಿ ಯಾಕೆ? ಯುವಕರನ್ನ ಹಾಳು ಮಾಡ್ತಾ ಇರುವಂತಹ ಇವುಗಳ ಬಗ್ಗೆ ಸರ್ಕಾರ ಯಾಕೆ ಮೌನವಾಗಿದೆ? ಬೆಟ್ಟಿಂಗ್ ಆ್ಯಪ್ಗಳಿಂದ ದೊಡ್ಡ ಪ್ರಮಾಣದ ಹಣ ಹರಿದು ಬರುತ್ತೆ ಅನ್ನೋದು ಸರ್ಕಾರದ ಮೌನ ಕಾರಣನ? ಸರ್ಕಾರ ಎಚ್ಚೆತ್ಕೊಳ್ಳೋದು ಯಾವಾಗ? ಇದಕ್ಕೆ ಯಾರನ್ನ ದೂಷಿಸಬೇಕು? ಸರ್ಕಾರ ಏನ್ ಮಾಡಬಹುದು? ಆನ್ಲೈನ್ ಗೇಮ್ಗಳ ನಿಯಂತ್ರಣಕ್ಕೆ ತಮಿಳುನಾಡು ತೆಗೆದುಕೊಳ್ಳಲಿರುವಂತಹ ಕ್ರಮಗಳು ದೇಶಕ್ಕೆ ಮಾದರಿಯಾಗಬಲ್ಲವಾ? ಇದು ನೀವು ಕೊನೆಯವರೆಗೂ ನೋಡಲೇಬೇಕಾದಂತಹ ವಿಡಿಯೋ. ಯಾಕಂದ್ರೆ ನಮ್ಮ ಸುತ್ತಮುತ್ತ ನಮಗೆ ಗೊತ್ತಿಲ್ಲದ ಹಾಗೆ ಯುವ ಜನರು ಹೇಗೆ ಬೆಟ್ಟಿಂಗ್ ಆ್ಯಪ್ಗಳು ಹಾಗೂ ಗೇಮ್ಸ್ಗಳ ಬಲೆಗೆ ಬಿದ್ದು ಒದ್ದಾಡ್ತಾ ಇದ್ದಾರೆ, ಹೇಗೆ ಅವ್ರ ಬದುಕು ಸರ್ವನಾಶ ಆಗ್ತಾ ಇದೆ, ಇದಕ್ಕೆ ಆ ಯುವಕರೇ ಆರಾಧಿಸುವಂತಹ ಸೆಲೆಬ್ರಿಟಿಗಳು ಹೇಗೆ ತಮ್ಮದೇ ಕೊಡುಗೆಯನ್ನ ನೀಡ್ತಾ ಇದ್ದಾರೆ, ಇದು ಹೇಗೆ ಇಡೀ ಸಮಾಜಕ್ಕೆ ವಿನಾಶಕಾರಿ ಆಗ್ಲಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಹೇಳ್ತೀವಿ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಿಮ್ಮಲ್ಲೂ ಕೂಡ ಈ ಬೆಟ್ಟಿಂಗ್ ಆ್ಯಪ್ಗಳು ಹೇಗೆ ಯುವ ಜನರನ್ನ ನಾಶ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಕಮೆಂಟ್ನಲ್ಲಿ ಬರೀರಿ. ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಹಾಗೆ ವಿಶೇಷವಾಗಿ ಪೋಷಕರಿಗೆ ಹಾಗೆ ಯುವ ಜನರಿಗೆ ವಾಟ್ಸ್ಆಪ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಈಗ ವಿಷಯಕ್ಕೆ ಬರೋಣ. ನೀವು ಕ್ರಿಕೆಟಿಗರನ್ನ, ಬಾಲಿವುಡ್ ನಟರನ್ನ ಅಥವಾ ಇತರ ಇನ್ಫ್ಲುಯೆನ್ಸರ್ಗಳನ್ನ ಕುರುಡಾಗಿ ನಂಬಿದ್ರೆ ಬೇಡದ ಅಪಾಯವನ್ನ ನಿಮಗೆ ನೀವೇ ತಂದುಕೊಳ್ಳಬಹುದು. ನಿಮ್ಮ ಬದುಕೆ ಹಾಳಾಗಿ ಹೋಗಬಹುದು, ನಿರ್ಗತಿಕ ಸ್ಥಿತಿಗೆ ಮುಟ್ಟಬಹುದು, ಬದುಕೆ ಬೇಡ ಅಂತ ಅಂದುಕೊಳ್ಳುವ ಮಟ್ಟಕ್ಕೂ ಕೂಡ ನೀವು ಹೋಗ್ಬಿಡ್ಬಹುದು. ಇವತ್ತು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಹಾಗೂ ಗೇಮ್ಗಳು ಯುವ ಜನರ ನಾಶಕ್ಕೆ ನಿಂತು ಬಿಟ್ಟಿವೆ. ಅವು ಯುವ ಜನರ ತಲೆ ತುಂಬಾ ಆವರಿಸಿಕೊಳ್ಳುವಂತಾಗೋದಕ್ಕೆ ಅವರೇ ಆರಾಧಿಸಿ ನಿರ್ಮಿಸಿರುವಂತಹ ಅವರ ನೆಚ್ಚಿನ ಸೆಲೆಬ್ರಿಟಿಗಳೇ ಕಾರಣ ಆಗ್ತಾ ಇದ್ದಾರೆ. ಅವರಿಗೇನೋ ಜಾಹೀರಾತಿನಿಂದ ಹಣ ಸಿಗುತ್ತೆ, ಅದಕ್ಕಾಗಿ ಸೆಲೆಬ್ರಿಟಿಗಳು ಹಾಗೂ ಮತ್ತದು ಎಷ್ಟೋ ನಕಲಿ ಇನ್ಫ್ಲುಯೆನ್ಸರ್ಗಳು ಯುವ ಜನರ ಜೀವನದೊಂದಿಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಜಾಹೀರಾತುಗಳಿಗೆ ಕೋಟ್ಯಾಂತರ ಹಣ ಪಡೆಯುವಂತಹ ಈ ಸೆಲೆಬ್ರಿಟಿಗಳು ಟಿವಿ, ಇಂಟರ್ನೆಟ್ನಲ್ಲಿ ಬೆಟ್ಟಿಂಗ್ ಸಲಹೆಯನ್ನ ನೀಡ್ತಾರೆ. ತಮ್ಮನ್ನ ನಂಬುವಂತಹ ಜನರನ್ನ, ಅಭಿಮಾನಿಗಳನ್ನೆಲ್ಲ ಬೆಟ್ಟಿಂಗ್ಗೆ ವ್ಯಸನಿಗಳನ್ನಾಗಿ ಮಾಡ್ಬಿಡ್ತಾರೆ. ಈ ಕ್ರಿಕೆಟಿಗರು, ಬಾಲಿವುಡ್ ನಟರು ಸ್ವತಃ ತಮ್ಮ ಆರೋಗ್ಯದ ಬಗ್ಗೆ, ದುಡ್ಡಿನ ಬಗ್ಗೆ ಇನ್ನಿಲ್ಲದ ಕಾಳಜಿಯನ್ನು ವಹಿಸ್ತಾರೆ. ಆದ್ರೆ ತಾವು ಆಡದ ಜೂಜಿಗೆ ದುಡ್ಡು ಹಾಕುವಂತೆ ತಮ್ಮ ಅಭಿಮಾನಿಗಳನ್ನ ಸೆಳೀತಾರೆ. ಆ ಮೂಲಕ ತಮ್ಮ ಜೇಬನ್ನ ತಾವು ತುಂಬಿಸ್ಕೊಳ್ತಾರೆ. ಕ್ರಿಕೆಟಿಗರು, ನಟರ ತಳುಕು ಬಳಕಿನ ವಿಲಾಸ ಜೀವನವನ್ನ ನೋಡಿ ಆಸೆಗೆ ಬೀಳುವಂಥ ಯುವ ಜನರು ಅವ್ರು ಹೇಳಿದ ಹಾಗೆ ಬೆಟ್ಟಿಂಗ್ಗೆ ದುಡ್ಡು ಹಾಕಿದ್ರೆ ನಾವು ಕೂಡ ಅವ್ರ ಹಾಗೆ ವಿಲಾಸ ಜೀವನವನ್ನ ನಡೆಸಬಹುದು ಅನ್ನುವಂಥ ಭ್ರಮೆಗೆ ಬೀಳ್ತಾರೆ. ಅವ್ರು ಹೇಳಿದ್ರು ಅಂತ ನಂಬಿ ಅವ್ರ ಸಲಹೆಯನ್ನ ಫಾಲೋ ಮಾಡ್ತಾ ಅನೇಕರು ಹೋಗಿ ಸಿಕ್ಕಿ ಹಾಕಿಕೊಳ್ಳೋದು ಈ ಬೆಟ್ಟಿಂಗ್ ಕಂಪನಿಗಳ ಭಯಂಕರ ಬಲೆಯಲ್ಲಿ. ಅದು ಎಷ್ಟೋ ಮಂದಿ ಲಾಭದ ಆಸೆಯಲ್ಲಿ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಕಳೆದುಕೊಂಡು ಜೀವನದುದ್ದಕ್ಕೂ ಪಶ್ಚಾತ್ತಾಪ ಪಡುವಂತಹ ದುಸ್ಥಿತಿ ಇವತ್ತು ಸೃಷ್ಟಿಯಾಗಿದೆ. ಹಿಮಾಂಶು ಅನ್ನುವಂಥ ಮಿಡಲ್ ಕ್ಲಾಸ್ ಕುಟುಂಬದ ಹುಡುಗ ಆನ್ಲೈನ್ ಗೇಮಿಂಗ್ನಲ್ಲಿ ತೊಂಬತ್ತಾರು ಲಕ್ಷ ಕಳೆದುಕೊಂಡಿರುವಂತಹ ಪ್ರಸಂಗ ಅಂಥ ಒಂದು ಉದಾಹರಣೆ ಮಾತ್ರ. ಆನ್ಲೈನ್ ಗೇಮಿಂಗ್ ಚಟ ಹಿಮಾಂಶು ಜೀವನವನ್ನೇ ಸರ್ವನಾಶ ಮಾಡಿಬಿಟ್ಟಿದೆ. ಆತ ತನ್ನ ಬದುಕಿನಲ್ಲಿ ನಡೆದದನ್ನ ಚಾನಲ್ ಶೋ ಒಂದರಲ್ಲಿ ಬಿಡಿಸಿ ಬಿಡಿಸಿ ಇಟ್ಟಿದ್ದಾನೆ. ಜಿ ಮೇನ್ಸ್ ನಂತಹ ಕಠಿಣ ಪರೀಕ್ಷೆಯಲ್ಲಿ ಅರ್ಹತೆ ಪಡೆದಿದ್ದ ಹಿಮಾಂಶು ಆನ್ಲೈನ್ ಗೇಮಿಂಗ್ಗೆ ಎಷ್ಟು ವ್ಯಸನಿಯಾಗಿದ್ದ ಅಂತ ಅಂದ್ರೆ ತನ್ನ ಇಂಜಿನಿಯರಿಂಗ್ ಅಧ್ಯಯನಕ್ಕಾಗಿ ಮೀಸಲಿಟ್ಟಿದ್ದಂಥ ಫೀಸ್ ಹಣವನ್ನೆಲ್ಲ ಆನ್ಲೈನ್ ಜೂಜಿನಲ್ಲಿ ಕಳೆದುಕೊಂಡು ಬಿಟ್ಟಿದ್ದ. ಶಿಕ್ಷಕಿಯಾಗಿರುವ ಆತನ ತಾಯಿ ತನ್ನ ಮಗನ ಈ ಗೀಳಿನ ಬಗ್ಗೆ ತಿಳಿದಾಗ ನಿಜಕ್ಕೂ ಆಘಾತ ಅನುಭವಿಸ್ತಾರೆ. ಕಡೆಗೆ ಆತನೊಂದಿಗೆ ಮಾತಾಡೋದನ್ನೇ ನಿಲ್ಲಿಸ್ಬಿಡ್ತಾರೆ ಅವರು. ಆತನ ಸಹೋದರನ ಜೊತೆಗಿನ ಆತ್ಮೀಯತೆಯು ಕೂಡ ಇಲ್ಲವಾಗತ್ತೆ. ಇವತ್ತು ರಸ್ತೆಯಲ್ಲಿ ನನಗೆ ಏನಾದ್ರೂ ಆದ್ರೆ ಯಾರು ನನ್ನನ್ನು ನೋಡೋದಿಕ್ಕೆ ಬರೋದಿಲ್ಲ ಅಂತ ಆತ ಹೇಳೋದನ್ನ ಕೇಳಿದ್ರೆ ಆತ ಮುಟ್ಟಿರುವಂತಹ ಅವಸ್ಥೆ ಬಗ್ಗೆ ಕರುಳು ಚುರ್ರನ್ನತ್ತೆ. ಈ ಗೀಳು ಆತನ ಫೀಸಿನ ಹಣವನ್ನ ಮಾತ್ರ ಹಾಳು ಮಾಡಲಿಲ್ಲ, ಬದಲಾಗಿ ಹಣಕ್ಕಾಗಿ ಕಂಡು ಕಂಡವ್ರನ್ನೆಲ್ಲ ವಂಚಿಸುವಂತ ಕ್ರಿಮಿನಲ್ ಬುದ್ಧಿಯನ್ನು ಕೂಡ ಅವನಲ್ಲಿ ಬೆಳೆಸ್ಬಿಡ್ತು. ಜೂಜಿನಲ್ಲಿ ಕಳೆದುಕೊಂಡಂತ ಬಹಳಷ್ಟು ಹಣ ಆತ ಜನರನ್ನ ವಂಚಿಸಿ ಗಿಟ್ಟಿಸ್ಕೊಂಡಿದ್ದು ಅಂತ ಶೋನಲ್ಲಿ ಹೇಳ್ಕೊಂಡಿದ್ದಾನೆ. ಅವಮಾನದಿಂದ ತಪ್ಪು ಮಾಡಿದ್ದೀನಿ ಅನ್ನುವಂಥ ಭಾವನೆಯಿಂದ ಆತ್ಮಹತ್ಯೆಗೂ ಕೂಡ ಯತ್ನಿಸಿದಾಗಿ ಹಿಮಾಂಶು ಒಪ್ಕೊಂಡಿದ್ದಾನೆ. ಆತನ ಈ ಕಥೆ ಬೆಟ್ಟಿಂಗ್ ಆ್ಯಪ್ಗಳ ಕರಾಳ ವಾಸ್ತವವನ್ನ ಹೇಳುತ್ತವೆ. ಗೆಲ್ಲುವಂತಹ ಕನಸು ಅಥವಾ ಲಾಭದ ಆಸೆ ಅನೇಕರ ಪಾಲಿಗೆ ದುಸ್ವಪ್ನವಾಗುತ್ತೆ ಅನ್ನೋದಕ್ಕೆ ಹಿಮಾಂಶು ಕಥೆನೇ ಸಾಕ್ಷಿ. ಅಷ್ಟಕ್ಕೂ ಹಿಮಾಂಶು ಈ ಚಟ ಅಂಟಿಸ್ಕೊಂಡಿದ್ ಹೇಗೆ? ಟಿವಿಯಲ್ಲಿ ಜಾಹೀರಾತನ್ನ ನೋಡಿದ ನಂತರ ಆ ಗೀಳಿಗೆ ಬಿದ್ದಿರೋದಾಗಿ ಹಿಮಾಂಶು ಹೇಳ್ಕೊಂಡಿದ್ದಾನೆ. ಯು ಪಿಯಲ್ಲಿ ಒಬ್ಬ ಪೊಲೀಸ್ ಆತನನ್ನ ಆಟವಾಡೋದಿಕ್ಕೆ ಕರೆದು ಹಣವನ್ನ ಕಳ್ಕೊಂಡಾಗ ಏಳು ದಿನಗಳ ತನಕ ಠಾಣೆಯಲ್ಲಿ ಇರಿಸಿಕೊಂಡು ಚಿತ್ರಹಿಂಸೆ ನೀಡಿದ್ರ ಬಗ್ಗೆಯೂ ಕೂಡ ಹಿಮಾಂಶು ಹೇಳಿದ್ದಾನೆ. ಈ ವಿಡಿಯೋ ಹಂಚಿಕೊಂಡಿರುವಂತಹ ಖ್ಯಾತ ಯೂಟ್ಯೂಬರ್ ಧ್ರುವ ರಾಠಿ ಸೆಲೆಬ್ರಿಟಿಗಳು, ಪ್ರಭಾವಿಗಳು ಜೂಜಿನಲ್ಲಿ ಸಿಲುಕಿಸಿ ಯುವಕರ ಜೀವನವನ್ನ ಹೇಗೆ ಹಾಳ್ಗೆಡವುತ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಉದಾಹರಣೆ ಅಂತ ಹೇಳಿದ್ದಾರೆ. ಆನ್ಲೈನ್ ಗೇಮಿಂಗ್ಗಳನ್ನ ಪ್ರಮೋಟ್ ಮಾಡುವಂತಹ ಸೆಲೆಬ್ರಿಟಿಗಳು ಭಾರತದ ಯುವಕರ ಜೀವನವನ್ನೇ ಹಾಳು ಮಾಡ್ತಾ ಇದ್ದಾರೆ. ಈ ಗೇಮ್ನ ಆಡಿ ಅಂತ ಒತ್ತಡ ಹೇರ್ತಾ ಇಲ್ಲ ಅಂತೇನೋ ಅವ್ರು ಹೇಳ್ತಾರೆ, ಆದ್ರೂ ಯುವಕರ ಮೇಲೆ ಪ್ರಭಾವ ಬೀರುವವರು ಅವರೇ ಆಗಿರ್ತಾರೆ ಅಂತ ರಾಠಿ ಹೇಳ್ತಾರೆ. ಸ್ಪೇನ್, ಇಟಲಿ, ನೆದರ್ಲ್ಯಾಂಡ್, ಆಸ್ಟ್ರೇಲಿಯಾ ಸೇರಿದಂತೆ ವಿಶ್ವದ ಬಹುತೇಕ ಅಭಿವೃದ್ಧಿಯಾದಂಥ ದೇಶಗಳಲ್ಲಿ ಸೆಲೆಬ್ರಿಟಿಗಳ ಮೂಲಕ ಈ ಜೂಜಿನ ಆ್ಯಪ್ಗಳ ಪ್ರಚಾರ ಮಾಡೋದು ನಿಷೇಧ ಆಗಿದೆ. ಟಿವಿಯಲ್ಲಿಯೂ ಈ ಜಾಹೀರಾತು ತೋರಿಸೋದು ಬ್ಯಾನ್ ಆಗಿದೆ. ಆದ್ರೆ ನಮ್ಮ ದೇಶದಲ್ಲಿ ಯಾವುದೇ ನಿಷೇಧ ಇಲ್ಲ. ಈ ಜೂಜಿಗೆ ಅವಕಾಶವನ್ನ ನೀಡಲಾಗುತ್ತೆ. ಸೆಲೆಬ್ರಿಟಿಗಳು ಈ ಒಂದು ಆ್ಯಪ್ಗಳನ್ನ ಪ್ರಚಾರ ಮಾಡ್ತಾರೆ. ನಿಮ್ಮಲ್ಲಿ ಇಂಥ ಆ್ಯಪ್ಗಳಿದ್ದರೆ ದಯವಿಟ್ಟು ಇವತ್ತೇ ಡಿಲೀಟ್ ಮಾಡಿಬಿಡಿ. ನೀವು ಯಾವ ಜಾಲದಲ್ಲಿ ಸಿಲುಕ್ತಾ ಇದ್ದೀರಿ ಅನ್ನೋದು ನಿಮಗೇ ತಿಳಿದಿಲ್ಲ ಅಂತ ರಾಠಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಫ್ಯಾಂಟಸಿ ಗೇಮ್ಸ್ ಹೆಸರಿನಲ್ಲಿ ಯುವ ಜನರನ್ನ ಆನ್ಲೈನ್ ಜೂಜಿನ ಚಟಕ್ಕೆ ಹಾಕಿ ಅದು ಎಷ್ಟೋ ಜನರನ್ನ ದಿವಾಳಿ ಎಬ್ಬಿಸಿರುವಂತಹ ಡ್ರೀಮ್ ಎಲೆವೆನ್ ಈಗ ಭಾರತೀಯ ಕ್ರಿಕೆಟ್ ತಂಡದ ಅಧಿಕೃತ ಪ್ರಾಯೋಜಕ. ಯುವ ಜನರು ಆರಾಧಿಸುವಂತಹ ಕ್ರಿಕೆಟ್ ಸ್ಟಾರ್ಗಳು ಎದೆ ಮೇಲೆ ಡ್ರೀಮ್ ಎಲೆವೆನ್ ಅಂತ ಹಾಕೊಂಡು ಆಟ ಆಡಿದ್ರೆ ಅದು ಎಷ್ಟು ಯುವಜನ ಅದನ್ನ ನೋಡಿ ಆನ್ಲೈನ್ ಜೂಜಿನ ಚಟಕ್ ಬೀಳೋದಿಲ್ಲ. ವಿಶ್ವದಲ್ಲೇ ಅತ್ಯಂತ ಶ್ರೀಮಂತ ಕ್ರೀಡಾ ಸಂಸ್ಥೆಯಾದ ಬಿಸಿಸಿಐಗೆ ಪ್ರಾಯೋಜಕತ್ವ ಪಡೆಯೋದಕ್ಕೆ ಇಂಥ ಆನ್ಲೈನ್ ಗೇಮ್ಸ್ಗಳ ಚಟ ಹಿಡಿಸುವಂತ ಕಂಪನಿಗಳು ಯಾಕೆ ಬೇಕು? ಟಿವಿಯಲ್ಲಿನ ಜಾಹೀರಾತುಗಳನ್ನ ನೋಡಿದ ನಂತರ ಅನೇಕ ವಿದ್ಯಾವಂತರು ಕೂಡ ಈ ಒಂದು ಅಪಾಯಕಾರಿ ಜಾಲದಲ್ಲಿ ಸಿಕ್ಕಿ ಹಾಕಿಕೊಳ್ತಾ ಇದ್ದಾರೆ. ತಪ್ಪು ಮಾಡಿದ್ವಿ ಅನ್ನೋದು ಅವರಿಗೆ ಮನವರಿಕೆ ಆದ್ರೂ ಕೂಡ ಅದರಿಂದ ಹೊರಬರೋದಿಕ್ ಪ್ರಯತ್ನಿಸ್ತಾರೆ, ಆದ್ರೆ ಹೊರಬರೋದಿಕ್ ಸಾಧ್ಯವಾಗದೆ ತಾವು ಗಳಿಸೋದನ್ನೆಲ್ಲ ಕಳ್ಕೊಂಡ್ಬಿಡ್ತಾರೆ. ಕುಟುಂಬ, ಸಮಾಜದ ಜೊತೆಗಿನ ಅವರ ಸಂಬಂಧಗಳು ಮುರಿದು ಹೋಗ್ತಾ ಇವೆ. ಎಲ್ಲರೂ ಅವರಿಂದ ದೂರ ಆಗ್ತಾ ಇದ್ದಾರೆ. ಇಪ್ಪತ್ತು ಇಪ್ಪತ್ತೈದರ ಹರೆಯದಲ್ಲಿಯೇ ಬದುಕು ಹಳಿ ತಪ್ಪಿ ಹಾಳಾಗ್ತಾ ಇದೆ. ಸೆಲೆಬ್ರಿಟಿಗಳು ಹೇಳಿದನ್ನ ಕೇಳಿ ಹಾಳಾಗಿರೋದು ಒಬ್ಬ ಹಿಮಾಂಶು ಮಾತ್ರ ಅಲ್ಲ, ಅಂಥ ಅನೇಕ ಹಿಮಾಂಶುಗಳು ಬೀದಿಯಲ್ಲಿ ಅಲ್ದಾಡ್ತಾ ಇದ್ದಾರೆ, ಸಾಲಗಾರರಿಂದ ತಪ್ಪಿಸಿಕೊಂಡು ಓಡಾಡ್ತಾ ಇದ್ದಾರೆ, ಕಡೆಗೆ ಬದುಕನ್ನೇ ಮುಗಿಸ್ಕೊಳ್ತಾ ಇದ್ದಾರೆ. ಆದ್ರೆ ಸರ್ಕಾರ ಅಥವಾ ಯಾರೂ ಕೂಡ ಅವ್ರ ಬಗ್ಗೆ ಕಾಳಜಿ ವಹಿಸ್ತಾ ಇಲ್ಲ. ಸರ್ಕಾರ ಆನ್ಲೈನ್ ಜೂಜಾಟವನ್ನ ನಿಲ್ಲಿಸೋದಕ್ಕೆ ಯಾವುದೇ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಜನರಲ್ಲಿ ಅರಿವು ಮೂಡಿಸೋದಕ್ಕೂ ಕೂಡ ಯಾವುದೇ ಪ್ರಯತ್ನಗಳು ಮಾಡ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆರಂಭದಲ್ಲಿ ಕೇಂದ್ರ ಗ್ರಾಹಕ ಸಂರಕ್ಷಣಾ ಪ್ರಾಧಿಕಾರವು ಅಂದ್ರೆ ಸಿಸಿಪಿಎ ಬೆಟ್ಟಿಂಗ್ ಮತ್ತು ಜೂಜಾಟ ಸೇರಿದಂತೆ ಗೇಮಿಂಗ್ನಂತಹ ಕಾನೂನು ಬಾಹಿರ ಚಟುವಟಿಕೆಗಳ ಜಾಹೀರಾತು ಪ್ರಚಾರವನ್ನ ನಿಷೇಧಿಸುವಂತಹ ಕಟ್ಟುನಿಟ್ಟಿನ ಸಲಹೆಯನ್ನ ನೀಡಿತು. ಅದರ ಹೊರತಾಗಿಯೂ ಗೇಮಿಂಗ್ ನೆಪದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಪ್ಲಾಟ್ಫಾರ್ಮ್ಗಳು ಮತ್ತು ಆ್ಯಪ್ಗಳು ನೇರವಾಗಿ ಬೆಟ್ಟಿಂಗ್ ಮತ್ತು ಜೂಜಾಟದ ಜಾಹೀರಾತುಗಳ ಬಲೆ ಹೆಣೆದಿವೆ. ಸರ್ಕಾರ ಎಲ್ಲವನ್ನ ನೋಡಿಕೊಂಡು ಸುಮ್ಮನೆ ಕೂತಿದೆ. ಇವತ್ತು ದೇಶದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಮಾರುಕಟ್ಟೆ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿಗೂ ಹೆಚ್ಚು ಮೌಲ್ಯದಾಗಿದೆ. ಭಾರತದಲ್ಲಿ ಆನ್ಲೈನ್ ಗೇಮಿಂಗ್ ಮಾರುಕಟ್ಟೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಪಾಯಿಂಟ್ ಆರು ಶತಕೋಟಿ ಡಾಲರ್ ಅಂದ್ರೆ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಮೌಲ್ಯವನ್ನು ಹೊಂದಿತ್ತು. ಇದರಿಂದ ಸರ್ಕಾರಕ್ಕೆ ಸಿಗುವಂತ ಲಾಭ ಕೂಡ ಬಹಳನೇ ದೊಡ್ಡದಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ವೇಳೆಗೆ ಭಾರತದಲ್ಲಿ ಆನ್ಲೈನ್ ಕ್ರೀಡಾ ಬೆಟ್ಟಿಂಗ್ ಮಾರುಕಟ್ಟೆಯಲ್ಲಿ ಬಳಕೆದಾರರ ಸಂಖ್ಯೆ ಒಂದು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ತಲುಪುವಂತ ನಿರೀಕ್ಷೆ ಇದೆ ಅಂತ ಹಲವು ವರದಿಗಳು ತಿಳಿಸಿವೆ. ಆನ್ಲೈನ್ ಗೇಮಿಂಗ್, ಕ್ಯಾಸಿನೋ ಮತ್ತು ಕುದುರೆ ರೇಸಿಂಗ್ಗಳ ಮೇಲೆ ಸರ್ಕಾರ ಶೇಕಡ ಇಪ್ಪತ್ತೆಂಟು ಜಿ ಎಸ್ ಟಿನ ವಿಧಿಸುತ್ತೆ. ಬೆಟ್ಟಿಂಗ್ ದಂಧೆಯನ್ನು ತಡೆಯೋದಕ್ಕೆ ಈ ಒಂದು ಕ್ರಮವನ್ನು ಕೈಗೊಳ್ಳಲಾಗಿದೆ ಅಂತ ಹೇಳಲಾಗಿದ್ರು ಸತ್ಯ ಬೇರೆನೇ ಇದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಏನು ಕಷ್ಟ ಅಲ್ಲ. ಸರ್ಕಾರಕ್ಕೆ ನಿಜವಾಗಿಯೂ ಜನರ ಬಗ್ಗೆ ಏನಾದ್ರೂ ಕಾಳಜಿ ಇದ್ದಿದ್ರೆ ಸಾರ್ವಜನಿಕ ಜೂಜು ಕಾಯ್ದೆ ಸಾವಿರದ ಎಂಟುನೂರ ಅರವತ್ತೇಳರ ಅಡಿಯಲ್ಲಿ ಅನೇಕ ಕಂಪನಿಗಳು, ಕ್ರಿಕೆಟಿಗರು, ಬಾಲಿವುಡ್ ತಾರೆಗಳು ಮತ್ತು ಪ್ರಭಾವಿಗಳ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು. ಜನರಲ್ಲಿ ಅರಿವು ಮೂಡಿಸೋದಿಕ್ಕೆ ಮತ್ತು ಈ ಒಂದು ಅಪಾಯಕಾರಿ ಕೂಪದಲ್ಲಿ ಬೀಳದೆ ಇರೋದಕ್ಕೆ ಎಚ್ಚರವನ್ನು ವಹಿಸಬಹುದಿತ್ತು. ರಾಜಕೀಯ ನಾಯಕರು ಕೂಡ ಜನರಿಗೆ ಮನವಿ ಮಾಡ್ತಾ ಇದ್ರು. ಆದ್ರೆ ಆನ್ಲೈನ್ ಗೇಮಿಂಗ್ ಬೆಟ್ಟಿಂಗ್ನಿಂದ ಜನರನ್ನ ತಡೆಯೋದಕ್ಕೆ ಸರ್ಕಾರ ಏನನ್ನೂ ಮಾಡ್ತಾ ಇಲ್ಲ. ಸರ್ಕಾರಕ್ಕೆ ಅದನ್ನ ತಡೆಯೋದು ಬೇಕಾಗೂ ಇಲ್ಲ ಮತ್ತು ಅದರ ಬಗ್ಗೆ ಅದಕ್ಕೆ ಯೋಚನೆನೂ ಇಲ್ಲ. ಆದ್ರೆ ಈ ನಿಟ್ಟಿನಲ್ಲಿ ತಮಿಳುನಾಡು ಸರ್ಕಾರದ ನಡೆ ಬಹಳ ಮಹತ್ವದಾಗಿದೆ. ಈಗ ತಮಿಳುನಾಡು ಆನ್ಲೈನ್ ಗೇಮಿಂಗ್ ಆಗಿ ಹೊಸ ನಿಯಮಾವಳಿಗಳನ್ನ ಪರಿಚಯಿಸೋದಕ್ಕೆ ರೆಡಿಯಾಗಿದೆ. ಕಳೆದ ವರ್ಷ ಸ್ಥಾಪಿಸಲಾದಂತಹ ತಮಿಳುನಾಡು ಆನ್ಲೈನ್ ಗೇಮಿಂಗ್ ಅಥಾರಿಟಿ ಮಧ್ಯರಾತ್ರಿಯಿಂದ ಮುಂಜಾನೆ ಐದರವರೆಗೆ ಆನ್ಲೈನ್ ಗೇಮಿಂಗ್ ಅನ್ನ ನಿಷೇಧ ಮಾಡೋದಕ್ಕೆ ಶಿಫಾರಸ್ ಮಾಡಿದೆ. ದೈನಂದಿನ ಆಟದ ಮಿತಿ ನಾಲ್ಕು ಗಂಟೆ ಮಾತ್ರ ಇರುತ್ತೆ ಮತ್ತು ಪ್ರತಿ ಆಟ ಎರಡು ತಾಸುಗಳನ್ನ ಮೀರದಂತೆ ನಿರ್ಬಂಧಿಸಲಾಗಿದೆ. ಪ್ರಸ್ತಾವಿತ ನಿಯಮಗಳ ಪ್ರಕಾರ ಆಟಗಾರರು ಗೇಮಿಂಗ್ ಪ್ಲಾಟ್ಫಾರ್ಮ್ಗಳಲ್ಲಿ ದಿನಕ್ಕೆ ಐದು ಸಾವಿರ ಮತ್ತು ತಿಂಗಳಿಗೆ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಖರ್ಚು ಮಾಡದಂತೆ ನಿರ್ಬಂಧಿಸುವಂತ ಸಾಧ್ಯತೆಗಳಿವೆ. ಈ ಪ್ಲಾಟ್ಫಾರ್ಮ್ಗಳಲ್ಲಿ ನೋಂದಣಿಗಳಿಗೆ ಆಧಾರ್ ಪರಿಶೀಲನೆ ಕಡ್ಡಾಯಗೊಳಿಸುವಂತ ಸಾಧ್ಯತೆ ಕೂಡ ಇದೆ. ತಮಿಳುನಾಡು ಸರ್ಕಾರದ ಈ ಕ್ರಮಗಳು ಜಾರಿಯಾಗೋದಿಕ್ಕೆ ಈ ಆನ್ಲೈನ್ ಗೇಮಿಂಗ್ ಲಾಬಿಗಳು ಬಿಡ್ತವ ಅನ್ನೋದೇ ಪ್ರಶ್ನೆ ಈಗ. ಇನ್ನೊಂದ್ ಕಡೆ ಕೋಟಿಗಟ್ಟಲೆ ಅಭಿಮಾನಿಗಳನ್ನ ಹೊಂದಿರುವಂತಹ ಈ ಬಾಲಿವುಡ್ ತಾರೆಯರು, ಕ್ರಿಕೆಟಿಗರು ಮತ್ತು ಪ್ರಭಾವಿಗಳು ತಮ್ಮ ಹಿಂಬಾಲಕರನ್ನ ಆನ್ಲೈನ್ ಬೆಟ್ಟಿಂಗ್ ದಂಧೆಗೆ ತಳ್ಳಿಬಿಡ್ತಿದ್ದಾರೆ. ಸೆಲೆಬ್ರಿಟಿಗಳ ಪ್ರತಿ ಮಾತಿನ ಹಿಂದೆ ಹಣ ಇದೆ.
ಹಣಕ್ಕಾಗಿ ಮಾತಾಡುವವರು ಜನರ ಅಭಿಮಾನಿಗಳ ಬಗ್ಗೆ ಯಾವತ್ತಿಗೂ ಕೂಡ ಒಳ್ಳೆಯದನ್ನ ಯೋಚನೆ ಮಾಡೋದಿಲ್ಲ. ಅವರ ಹಿಂಬಾಲಿಕರು ಮೊದಲಿದನ್ನ ಅರ್ಥ ಮಾಡ್ಕೊಳ್ಬೇಕು. ಆಲ್ಕೋಹಾಲ್ ಅಪಾಯಕಾರಿ ಅಂತ ಹೇಳ್ತಾರೆ, ಆದ್ರೆ ಆನ್ಲೈನ್ ಗೇಮ್ ಅನ್ನೋದು ಆಲ್ಕೋಹಾಲ್ಗಿಂತಲೂ ಅಪಾಯಕಾರಿ ವ್ಯಸನ. ಜೀವನವನ್ನ ಎಚ್ಚರಿಕೆಯಿಂದ ಬದುಕದೇ ಇದ್ರೆ ಎಲ್ಲಾನು ಚಟಾನೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.